ನೆರೆದಿರತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಟಿ ವಿ ಮಾಧ್ಯಮದವರಿಗೂ, ಪ್ರತಿಯೊಬ್ಬರು ನನ್ನ ಸ್ನೇಹಿತರು ಎಲ್ಲರಿಗೂ ಸಹ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇದು ನನ್ನ ಫಸ್ಟು ಪ್ರೆಸ್ ಮೀಟ್. ಸೊ ಆದ್ದರಿಂದ ಸ್ವಲ್ಪ ಏನೋ ಗಡಿಬಿಡಿ ಆಗ್ಬೋದು, ದಯವಿಟ್ಟು ನೀವೆಲ್ಲ ತುಂಬ ಗೊತ್ತಿರುತ್ತೆ, ಸ್ವಲ್ಪ ಸುಧಾರಿಸ್ಬಿಟ್ಟು ನನಗೆ ಸಮಾಧಾನ ಮಾಡಿ, ಎಡಿಟ್ ಮಾಡಿ. ಓಕೆ, ಈ ಸಿನಿಮಾ ಕೇದಾರ್ನಾಥ್ ಕುರಿ ಫಾರ್ಮ್ ಅಂತೇಳಿ ಒಂದು ಕಾಮಿಡಿ ಜಾನರ್ ಸಿನಿಮಾ. ಈಗ ಎಲ್ಲರೂ ಹೇಳ್ತಾರೆ ಕಂಟೆಂಟ್ ಇಟ್ಕೊಂಡು ಬಂದೆ, ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ನಮ್ದು ಏನಿಲ್ಲ, ನಮ್ಮ ಪ್ರೊಡ್ಯೂಸರು ಸಾರು ಆಮೇಲೆ ಇವರು ತುಂಬ ಆತ್ಮೀಯರು. ಎರಡು ಜನಕ್ಕೆ ಹೋಗಿ ಒಂದು ಸುಮ್ಮನೆ ಒಂದು ಲೈನ್ ಕತೆ ಹೇಳಿದೆ, ಸರ್ ಹಿಂಗಿದೆ ಹಿಂಗಿದೆ ಹಿಂಗಿದೆ, ಏ ಚೆನ್ನಾಗಿದೆಯಲ್ವ ಅಂದ್ರೆ ಅಷ್ಟೇ. ಬಜೆಟು ಕೇಳಿಲ್ಲ ಅವರು. ಇವಾಗ ಎಲ್ಲಿವರೆಗೆ ಬಂದಿದೆ ಅಂತಲೂ ಅವ್ರು ಏನೂ ಕೇಳಿಲ್ಲ. ಸರ್ ಸಿನಿಮಾ ರೆಡಿ ಆಗಿದೆ ಮಾಡೋಣ. ಇವಾಗ ಈ ಮಟ್ಟಕ್ಕೆ ಬಂದಿದ್ದೀನಿ, ದೇವ್ರದಿಂದ ನಿಮ್ಮೆಲ್ಲರ ಎದುರುಗಡೆ ನಿಮ್ಮನ್ನು ನೋಡ್ತಾ ಇದ್ದೀನಿ, ಇದೊಂದು ಸಂತೋಷ. ಈ ಸಿನಿಮಾಕ್ಕೆ ಕೇಳಿದರು ಹೀರೋ ಹೀರೋಯಿನ್ನಾಗೆ ಯಾಕೆ ಅವರನ್ನೇ ಸೆಲೆಕ್ಟ್ ಮಾಡಿದ್ದೀರಾ ಅಂದರು. ಮನು ಕಾಮಿಡಿ ಕಿಲಾಡಿಗಳಲ್ಲೇ ಗೆದ್ದಿದ್ರು, ಎರಡು ಸುವರ್ಣ ಆಮೇಲೆ ಜಿ ಟಿ ವಿಯಲ್ಲಿ. ಸೊ ಇವರಿಗೆ ಬೇರಾಗಿ ಬೇಕಾಗಿತ್ತು ಟೆನ್ನಿಸ್ ಕೃಷ್ಣ ಅವರು ಮಗಳ ಕ್ಯಾರೆಕ್ಟರ್ ಬೇಕಾಗಿತ್ತು. ಮಗಳು ಸುನಂದ ಹೊಸಪೇಟೆ ಮತ್ತು ಟೆನ್ನಿಸ್ ಕೃಷ್ಣ ಗಂಡ ಹೆಂಡತಿ. ಅದಕ್ಕೆ ಅಶ್ವಿನಿ ಶಿವಾನಿ ಅವರನ್ನು ನಾನು ನೋಡಿದಾಗ ಸುಮಾರಷ್ಟು ಆಡಿಷನ್ ಮಾಡಿದ್ದೆ, ಬಟ್ ಹಿಂಗೆ ಇರಬೇಕು ಅಂತ ನಾನು ಗೆಸ್ ಮಾಡ್ಕೊಂಡಿದ್ದೆ. ದೇವ್ರದಿಂದ ಅವರೊಂದು ಸಿಕ್ಕರು. ಈ ಸಿನಿಮಾ ಏನಿಲ್ಲ, ಒಂದು ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸುಂದರ ಕಾಮಿಡಿ ಸಿನಿಮಾ ಅಷ್ಟೇ, ಬೇರೆ ಇನ್ನೇನು ಅಂಥದ್ದೇನಿಲ್ಲ. ಇದ್ರ ಮಧ್ಯೆ ಒಂದು ಸಣ್ಣ ಥ್ರಿಲ್ ಇದೆ ಅಷ್ಟೇ. ಇಡೀ ಸಿನಿಮಾ ಯಾರೇ ಒಂದು ನೂರು ರೂಪಾಯಿ ಕೊಟ್ಟರು ಸಹಿತ ಯಾರು ಬೈದ್ಬಿಟ್ಟಂತೂ ಹೋಗೋದಿಲ್ಲ, ಇದಂತೂ ಸತ್ಯ. ಬಂದರು ಒಂದು ಕಾಮಿಡಿ ಎಂಜಾಯ್ ಮಾಡಿದರು, ಹೊರಗೆ ಬಂದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನು ಅಂಥದ್ದೇನು ಹೋರಲಾಗಿಲ್ಲ. ಇಡೀ ಸಿನಿಮಾ ಒಂದು ಮಜಾ ಕೊಡೋವಂಥ ಒಂದು ಸಿನಿಮಾ.
ಈ ಕೇದಾರನಾಥ ಕುರಿ ಫಾರಂ ಏನು? ಕೇದಾರನಾಥ ಅಂದ್ರೆ ಒಂದು ಪವಿತ್ರವಾದ ಸ್ಥಳ ಅಲ್ವಾ? ಅದನ್ನ ಕುರಿ ಫಾರಂ ಯಾಕೆ ಯೂಸ್ ಮಾಡಿದ್ದಾರೆ?
ಹಾಂ, ಅದು ನೀವು ಅದೇ ಇದನ್ನೇ ಹೇಳಕ್ಕೆ ಹೊರಟಿದ್ದೆ.
ಏನು?
ಇದು ಕೇದಾರ್ನಾಥ್ ಕುರಿ ಫಾರ್ಮ್ ಅಂತೇಳಿ ನೀವು ಇವಾಗ ಕೇಳಿದ್ರಲ್ಲ, ಕೇದಾರ್ನಾಥ್ ಭಗವಂತನ ಹೆಸರು ಅಂತೇಳಿ, ಇದು ಸಿನಿಮಾದಲ್ಲಿ ಗೊತ್ತಾಗ್ತದೆ ಸರ್. ನಾನು ಇಲ್ಲಿ ರಿವೀಲ್ ಮಾಡಿದ್ರೆ ನಂಗೆ ಇರೋದೇ ಇಷ್ಟು ಸಣ್ಣದು. ಆ ವಿಚಾರ ನಾನು ನಿಮ್ಮ ಎದುರುಗಡೆ ಹೇಳ್ಬಿಟ್ಟೆ ಅಂದರೆ ನಾನು ನಿಮ್ಮ ಸಿನಿಮಾಕ್ಕೆ ಹೋಗೋ ಥಿಯೇಟ್ರಿಗೆ ಹೋಗ್ಬೇಕನ್ನೋದೇ ಇಲ್ಲ, ಇಲ್ಲೇ ಗೊತ್ತಾಗ್ಬಿಡ್ತದೆ. ಅದಕ್ಕೆ ಈ ಒಂದು ವಿಚಾರದಲ್ಲಿ ನನಗೆ ಕ್ಷಮಿಸಿ ಇರಲಿ.
ಡೈಲಾಗ್ಸ್ ಯಾರು ಬರೆದಿರೋದು?
ರಾಜೇಶ್ ಸಾಲುಂಡಿ
ಸಿನಿಮಾ ಪೂರ್ತಿ ಇದೇ ಥರ ಇರುತ್ತೆ ಡೈಲಾಗ್ಸು?
ಸರ್, ಕಾಮಿಡಿ ಎಂಟರ್ಟೈನ್ಮೆಂಟ್ ಎಲ್ಲೂ ಹೊಲ್ಗೇರಿ ಇಲ್ಲ. ಸಿನಿಮಾ ಎಂಟ್ರ್ ಇಡೀ ಸಿನಿಮಾ ನೀಟಾಗಿದೆ.
ಸೆನ್ಸರ್ ಆಗಿದೆ?
ಸೆನ್ಸರ್ ಯು ಎ ಕೊಟ್ಟಿದ್ದಾರೆ ಸರ್.
ಯಾಕೆ ಕೊಟ್ಟಿದ್ದಾರೆ?
ಹಾಂ,
ಎ ಯು ಎ ಕೊಟ್ಟಿದ್ದಾರೆ ಏನಕ್ಕೆ?
ಯು ಎ ಕೊಟ್ಟಿದ್ದಾರೆ ಸರ್. ಇವಾಗ ಗೊತ್ತಲ್ಲ ಸರ್, ಸುಮ್ಮನೆ ನೀವು ನೀರಿನ ಬಾಟ್ಲು ತೋರಿಸಿದ್ರೆ ಸಹಿತನೂ ನಿಮಗೆ ಯು ಎ ಬರುತ್ತೆ ಸರ್.
ಯಾರಿಗೆ ಕೊಡ್ತಾರೆ?
ಸುಮ್ಮನೆ ಬಿಯರ್ ಬಾಟ್ಲಿ ಹಿಂಗೆ ಇಟ್ಕೊಂಡ್ರು ಯು ಎ ಕೊಡ್ತಾರೆ, ಇಲ್ಲ ಎ ಕೊಡ್ತಾರೆ ಸರ್. ಸೆನ್ಸರ್ ನಂಬ್ಕೊಂಡು ನಾವು ಸಿನಿಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮಗೆ ಗೊತ್ತಿದೆ, ನಾನು ನಿಮ್ಮ ಹತ್ರ ಇನ್ನು ಹೇಳ್ಬೇಕನ್ನೋದೇನಿಲ್ಲ.
ಶುದ್ಧವಾಗಿ ಏನಾದರೂ ಒಂದು ಸಿನಿಮಾ ಮಾಡಿದ್ರು ಸಹಿತನು, ಹೆಣ್ಮಕ್ಳದ್ದು ಒಂದು ಸಾಂಸಾರಿಕ ಚಿತ್ರ ಮಾಡಿದ್ರು ಸಹಿತ ಒಂದು ಸೊಂಟ ಕಾಣ್ತು ಅಂತ ಯು ಎ ಕೊಡ್ತಾರೆ. ಆ ಮಟ್ಟಕ್ಕೆ ಇವತ್ತು ಬಂದು ನಿಂತಿದೆ. ಸಿನಿಮಾ ಅಂದ್ರೇನೆ ಒಂದು ಎಂಟರ್ಟೈನ್ಮೆಂಟ್, ಸಂತೋಷ. ಅದಕ್ಕೆ ಏನು ಬೇಕು, ಜನಕ್ಕೆ ಏನು ಬೇಕು ಕೊಟ್ಟಿದ್ದೀನಿ. ಈಗ ನನ್ನ ಸಂತೋಷಕ್ಕೆ ನಾನು ಸಿನಿಮಾ ಮಾಡಿಲ್ಲ, ಜನಕ್ಕೆ ಸಂತೋಷಕ್ಕೆ.
ನೀವು ಹೇಳೋದು ಸೆನ್ಸಾರ್ ಸರಿ ಇಲ್ಲ, ನೀವು ಹೇಳೋದು ಸೆನ್ಸಾರ್ ಸರಿ ಇಲ್ಲ ಅಂತೀರ.
ಸೆನ್ಸರ್ ಸರಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮತ್ತೆ ಇವಾಗ
ಈಗ ಆಲ್ಮೋಸ್ಟ್ ಇವಾಗ ನಾವು ಒಂದು ಬಿಯರ್ ಬಾಟ್ಲಿ ತೋರ್ಸಂಗಿಲ್ಲ. ಅವರು ಹೇಳಿದ್ರು ನನಗೆ, ಮೊದಲೇ ಹಂಗಿತ್ತಪ್ಪ, ಇವಾಗ ತುಂಬಾ ಕಂಪ್ಲೇಂಟ್ ಇದೆ, ಬಿಯರ್ ಬಾಟ್ಲಿ ತೋರ್ಸಂಗಿಲ್ಲ, ವಾಟರ್ ಬಾಟ್ಲಿ ಲ್ಯಾಬ್ ಇದು ರ್ಯಾಪರ್ ತೋರ್ಸಂಗಿಲ್ಲ, ಆಮೇಲೆ ರಕ್ತ ತೋರ್ಸಂಗಿಲ್ಲ, ಆಮೇಲೆ ಇವಾಗ ಬ್ಲರ್ ಮಾಡಂಗಿಲ್ಲ, ಎಲ್ಲ ಕಟ್ ಮಾಡಬೇಕು ಇವಾಗ, ಆ ಥರ ಇದೆ. ನಂಗೆ ಯಾಕೆಂದ್ರೆ ನನಗೂ ಅದ್ರ ಅನುಭವ ಇರಲಿಲ್ಲ. ಮೊನ್ನೆ ಸೆನ್ಸಾರ್ ಆದಾಗ ಅವರೇ ಹೇಳಿದ್ದು ನನಗೆ, ನೆಕ್ಸ್ಟ್ ಮಾಡ್ಬೇಕಾದ್ರೆ ಈ ಥರ ಎಲ್ಲ ಇರಲ್ಲಪ್ಪ. ನಾನು ಈ ಸಿನಿಮಾದಲ್ಲಿ ಸುಮಾರಷ್ಟು ಕಟ್ ಮಾಡಿದ್ದೀನಿ, ಬ್ಲರ್ ಮಾಡಕ್ಕೆ ಕೊಡಲಿಲ್ಲ. ಈಗ ಮೊದಲಿನ ಥರ ಬ್ಲರ್ ಮಾಡ್ತಿದ್ವಲ್ಲ ಸರ್, ಈಗ ಕೊಯ್ದಿದ್ದನ್ನು ಬ್ಲಡ್ ಇದೆ ಅಂದರೆ ಬ್ಲರ್ ಮಾಡ್ತಿದ್ವಿ. ಸೊ ಇವಾಗ ಬ್ಲಡ್ ಬ್ಲರ್ ಮಾಡಂಗಿಲ್ಲ. ಈ ಥರ ಎಲ್ಲ ಇದ್ದಾಗ ಇದನ್ನೆಲ್ಲ ನೋಡಿ ನನಗೆ ಯು ಕೆ ಯು ಎ ಕೊಟ್ಟಿದ್ದಾರೆ ಅಂದರೆ ನನ್ನ ಸಿನಿಮಾ ಎಲ್ಲರೂ ನೋಡೋಂಥ ಸಿನಿಮಾ.
ಕೇದಾರ್ನಾಥ್ ಶೂಟ್ ಮಾಡಿದ್ರಾ?
ಸರಿ ಸರ್?
ಕೇದಾರ್ನಾಥ್ ಶೂಟ್ ಮಾಡಿದ್ರಾ?
ಇಲ್ಲ ಸರ್, ಇಲ್ಲ ಸರ್, ಸಕಲೇಶ್ಪುರ.
ಆ ಹೆಸರು ಯಾಕೆ ಯೂಸ್ ಮಾಡಿದ್ರಿ?
ಅದನ್ನೇ ನಾನು ಹೇಳಿದ್ದೆ ಸರ್ ನಿಮಗೆ.
ಏನ್ ಗೊತ್ತಾ, ಬೇಜಾರು ಮಾಡ್ಕೋಬೇಡಿ.
ಹಾಂ, ಏ ಇಲ್ಲ ಇಲ್ಲ,
ನಮ್ಮ ಧರ್ಮದಲ್ಲಿ ಏನ್ ಬೇಕಾದ್ರೆ ಆಟ ಆಡ್ತೀವಿ, ಅದೇ ಬೇರೆ ಧರ್ಮದಲ್ಲಿ ಏನಾರ ಯೂಸ್ ಮಾಡ್ಕೊಂಡ್ರೆ ಹೊಡೆದಾಕ್ಬಿಡ್ತಾರೆ. ನಮ್ಮ ಧರ್ಮದಲ್ಲಿ ಯಾರು ಕೇಳೋರಿಲ್ಲ, ಹಿಂಗೆ ಇಷ್ಟ ಬಂದ್ರೆ ನಾವು ಯೂಸ್ ಮಾಡ್ಕೋತೀವಿ, ನಮ್ಮ ನಾವೇ ಅವಹೇಳನಕಾರಿ ಮಾಡ್ಕೊಂತೀವಿ.
ನನ್ನ ಹೆಸರು ಶ್ರೀನಿವಾಸ ಸರ್. ಹಂಗಂತೇಳಿ ನಾನು ತಿರುಪತಿಯಲ್ಲಿ ಇಲ್ಲ ಸರ್, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ತಿರುಪತಿ ಶ್ರೀನಿವಾಸ ಹೇಳ್ತಾ ಇರೋದು ಕುರಿ ಫಾರಂ ಅಂತ ಇಟ್ಟಿರಲ್ಲ ಅದಕ್ಕೆ.
ಅಲ್ಲಲ್ಲ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ನೀವು ಕೇಳಿದ್ದಕ್ಕೆ ನಾನು ಉತ್ತರ ಹೇಳ್ತೀನಿ. ಅದೇ ಅದೇ ಹೇಳ್ತೀನಿ, ಅದನ್ನೇ ನಾನು ಸಿನಿಮಾದಲ್ಲಿ ನೋಡಿದರೆ ಗೊತ್ತಾಗ್ತದೆ. ಈ ಹಿಂದೆ ಒಂದು ಸಿನಿಮಾದಲ್ಲಿ ಒಂದು ಗಲಾಟೆ ಆಗಿತ್ತು ಸರ್. ನನ್ನ ಗೆಳೆಯ ಮಹೇಶ ಒಂದು ಸಿನಿಮಾ ಮಾಡಿದ್ದ, ಅಯೋಗ್ಯ ಅಂತೇಳಿ. ಕೆಳಗಡೆ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಇತ್ತು. ಅದಕ್ಕೆ ತುಂಬ ದೊಡ್ಡ ಗಲಾಟೆ ಆಯಿತು, ನಿಮಗೂ ಸಹ ಎಲ್ಲರಿಗೂ ಗೊತ್ತಿದೆ.
ಅಲ್ಲ, ಇವಾಗ ಅದೇ
ಆಮೇಲೆ ಅವನು ಹೇಳ್ದ, ಆಮೇಲೆ ಈ ಸಿನಿಮಾ ನೋಡಿ ಅಂತೇಳಿ. ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು ಆ ಗ್ರಾಮ ಪಂಚಾಯತಿ ಸದಸ್ಯ ಯಾಕೆ ಇಟ್ಟಿದ್ದ ಅಂತೇಳಿ. ಆ ಥರದ್ದೆಲ್ಲ ನಾನು ಇವಾಗ ಹೇಳ
ಟ್ಯಾಗ್ಲೈನ್ ಅದೇ ಇರೋದು ಈಗ.
ಈಗ ನಿಮಗೂ ಅಬ್ಜೆಕ್ಷನ್ ಬಂದ್ರೆ ಏನಪ್ಪ ಮಾಡ್ತೀಯ?
ಸರ್
ಅಬ್ಜೆಕ್ಷನ್ ಬಂದ್ರೆ ಏನ್ ಮಾಡ್ತೀಯ?
ಸರ್ ಸಿನಿಮಾ ನೋಡ್ಬೋದಲ್ಲ ಸರ್, ಸಿನಿಮಾ ತೋರಿಸ್ತೀನಿ ನಾನು.
ಅಬ್ಜೆಕ್ಷನ್ ಮಾಡೋರು ಸಿನಿಮಾ ಎಲ್ಲ ನೋಡಲ್ಲ, ಅಬ್ಜೆಕ್ಷನ್ ಮಾಡ್ತಾರೆ.
ಅದಕ್ಕೆ ಅಂತೇಳಿ ಇದ್ದರೆ ನಾವೇನು ಮಾಡೋಕ್ಕಾಗಲ್ಲ. ನಾನು ಮಾಡಿರೋದು ಸಿನಿಮಾನೇ ಹೊರತು ಬೇರೆ ಇನ್ನೇನು ಅಲ್ಲ. ಈಗ ಮಂಜುನಾಥ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಇರುತ್ತೆ, ಅದಕ್ಕೇನು ಹೇಳೋದು? ಇದಕ್ಕೆ ಇದಕ್ಕೇನು ಹೇಳ್ತೀರ? ಇದಕ್ಕೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿದು ಹೆಸರು ಇಟ್ಕೊಂಡು ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಇದೆ.
ಮಟನ್ ಸ್ಟಾಲ್, ಮಟನ್
ಹಾ, ಓಂ ಸಾಯಿ ಮಟನ್ ಸ್ಟಾಲ್.
ಬೇರೆಯವರೆಲ್ಲ ತಪ್ಪು ಮಾಡಿದ್ದಾರೆ
ಅಲ್ಲ, ಬೇರೆಯವ್ರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸರ್, ಯಾರ ಬಗ್ಗೆನೂ ನಾವು ಬಿಲೀವ್ ಮಾಡ್ತೀವಿ. ಕೇಳಿದಕ್ಕೆ ನಾವು ಉತ್ತರ ಕೊಟ್ಟೆ. ನನ್ನ ಸಿನಿಮಾಕ್ಕೆ ಏನ್ ಬೇಕೋ ಅದನ್ನ ಹೆಸರಿಟ್ಟಿದ್ದೀನಿ ವಿನಃ ಯಾರಿಗೆ ಹರ್ಟ್ ಆಗ್ಲಿ, ಯಾರದೇ ಧರ್ಮಕ್ಕೆ. ನಾನು ಹಿಂದೂ ಸರ್, ನಾನು ಪಕ್ಕ ಹಿಂದೂ, ನಾನು ಪಕ್ಕ ಹಿಂದೂ. ನನ್ನ ಧರ್ಮಕ್ಕೆ ಚ್ಯುತಿ ಬರಂಗೆ ಯಾವುದೇ ಕಾರಣಕ್ಕೂ ನಾನು ನಡ್ಕೊಳ್ಳಲ್ಲ, ಮಾಡೋದು ಇಲ್ಲ.
ಮಾಡಿಲ್ಲ.
ನನ್ನ ಧರ್ಮನೇ ಫಸ್ಟ್ ನನಗೆ.
ಸರ್.
ಪ್ರೊಡ್ಯೂಸರ್ ನಮ್ಮ ಕೆ ಎಂ ನಟರಾಜ್ ಸರ್.
ಹಾಗೆ ನಮ್ಮ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದಲಿಗೆ ನಮ್ಮ ನಾವೆಲ್ಲ ಸ್ವಲ್ಪ ಈಗ ಗೊತ್ತಿರಬೇಕು, ಸ್ವಲ್ಪ ಸಿನಿಮಾ ಬೇರೆ ಬೇರೆ ಅನೌನ್ಸ್ ಆಗಿರೋದ್ರಿಂದ ನಾವು ನಿರ್ಮಾಪಕರು ಅನ್ನೋಕ್ಕಿಂತ ನಮ್ಮ ಭಟ್ರು ಸರ್ ಸ್ಟೈಲಲ್ಲಿ ಇಡ್ಲಿ ದಾತ್ರಿಗೆ ಮೊದಲಿಗೆ ಧನ್ಯವಾದಗಳು ಜಗದೀಶ್ ಸರ್ಗೆ ಮತ್ತೆ ನಟರಾಜ್ ಸರ್ಗೆ. ಹಾಗೆ ನಮ್ಮನ್ನ ಈ ತರ ತೋರಿಸ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಶ್ರೀನಿವಾಸ್ ಅವರು ನನ್ನೇ ಒಂದು ಸೆಲೆಕ್ಟ್ ಮಾಡಿ ಈ ತರ ಹೀರೋ ಒಂದು ಚೆನ್ನಾಗಿ ಮಾಡ್ತಾನೆ, ಈ ತರ ಕುರಿ ಫಾರಂ ಹಳ್ಳಿ ಬ್ಯಾಕ್ ಗ್ರೌಂಡ್ ಆದ್ರೆ ಮನು ಚೆನ್ನಾಗಿ ಮಾಡ್ತಾನೆ ಅಂತ ನನ್ನ ಸೆಲೆಕ್ಟ್ ಮಾಡಿದ್ಕೆ ಮೂರ್ ಜನಕ್ಕೂ ಧನ್ಯವಾದಗಳು. ಹಂಗೆ ನಮ್ಮ ಬಾಯಲ್ಲಿ ಏನಾದ್ರು ಡೈಲಾಗು ತುಂಬಾ ಚೆನ್ನಾಗಿ ಬಂದಿದೆ, ಆ ರೀತಿ ಬಂದಿದೆ, ಈ ರೀತಿ ಬಂದ್ರೆ ನಮ್ಮ ಸೀನು ಸರ್ ಮತ್ತೆ ನಮ್ಮ ರಾಜೇಶ್ ಸಾಲುಂಡಿ ಅವ್ರು ಬಂದಿಲ್ಲ, ಆ, ಅವರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಡಿ ಒ ಪಿ ರಾಕೇಶ್ ಸರ್ಗೂ ಕೂಡ ಧನ್ಯವಾದಗಳು. ವಿಷಯಕ್ಕೆ ಬಂದ್ಬಿಟ್ರೆ ನಾವು ಕೇದಾರ್ನಾಥ್ ಕುರಿ ಫಾರಂ ಅಂದ್ರೆ ನನಗೆ ಇದೇ ನನಗೆ ಮೊದಲನೇ ಮೂವಿ ಸ್ಟಾರ್ಟಿಂಗು. ಆಗಿನ ನಾವು ಕಾಮಿಡಿ ಕಿಲಾಡಿಯೆಲ್ಲ ಮುಗಿಸಿ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ತುಂಬಾ ಬ್ರೇಕ್ ತಗೊಂಡು ಒಂದೇ ಹಿಂಗೋಗಿ ಹಿಂಗ್ ಬಂದು ಪಟ್ ಅಂತ ಪ್ರೊಡ್ಯೂಸ್ ಮಾಡಕ್ ಒಪ್ಕೊಂಡ್ರು. ಇಮಿಡಿಯೇಟ್ಲಿ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಪಟ್ ಅಂತ ಮುಗ್ದಿದ್ದು ಗೊತ್ತಾಗಿಲ್ಲ, ಹೆಂಗಾಯ್ತು ಅನ್ನೋದು ಗೊತ್ತಿಲ್ಲ. ಟ್ರೈಲರು, ಟೀಸರು, ಸಾಂಗ್ ಎಲ್ಲ ಹೆಂಗಾಯ್ತು ಅಂತ ನಿಮಗೆ ನೋಡಿದ್ರ ಅದು ನೀವ್ ಹೇಳ್ಬೇಕು, ನಾವ್ ಹೇಳಕ್ಕಾಗಲ್ಲ ಅದನ್ನ. ನಮಗಂತೂ ತುಂಬಾ ಖುಷಿ ಇದೆ, ತುಂಬಾ ಚೆನ್ನಾಗಿ ಮಾಡಿದೀವಿ. ಏನೋ ಒಂದು ಬೇರೆ ವಿಭಿನ್ನವಾಗಿ ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಒಂದು ಚೆನ್ನಾಗಿ ಮಾಡಿದೀವಿ. ಫುಲ್ ಕಾಮಿಡಿ ಇದೆ, ಸೊ ಸ್ವಲ್ಪ ಎಮೋಷನಲ್ ಇದೆ, ಎಲ್ಲ ಮಿಕ್ಸ್ ಒಂಥರ ಒಂದು ಹಬ್ಬದ ಊಟ. ಆಗಸ್ಟ್ ಮೂವತ್ತಕ್ಕೆ ಏನಿದೆ ಈ ತಿಂಗಳು ರಿಲೀಸ್ ಆಗ್ತಿದೆ, ಅವತ್ತೊಂದು ಸ್ವಲ್ಪ ಕನ್ನಡಿಗರಿಗೆ ಒಂದು ಹಬ್ಬದ ಊಟ, ಒಂದು ನಗೋ ಸಿನಿಮಾ, ತುಂಬಾ ಎಂಜಾಯ್ ಮಾಡ್ಕೊಂಡು ಆಚೆ ಬರ್ತಾರೆ ಅಂತ ಹೇಳ್ತೀನಿ. ಇನ್ನ ವಿಷಯ ವಿಷಯ ಅಂದ್ರೆ ನಾನು ಒಂದು ಸಿನಿಮಾ ಚಿತ್ರರಂಗದವನಾಗಿ ಒಬ್ಬ ಕಲಾವಿದನಾಗಿ ಇದನ್ನ ಎಡಿಟ್ ಮಾಡ್ತಿರೋ ಹಂಗೆ ಆಗ್ತಿರೋದು ಗೊತ್ತಿಲ್ಲ. ಎಲ್ಲ ಸುಮಾರು ಕಡೆ ಇದು ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳಿ ಹೇಳಿ ಅರ್ಧ ಬರ್ದಂಗೆ ಮಾಡ್ತಾವ್ರೆ. ಸುಮ್ನೆ ಬರ್ತಾವ್ರೆ ಏನ್ ಬಿಡಿ, ಬಂದ್ಬಿಡ್ತಾರ. ಆಗ ನಾವ್ ಹೇಳ್ದಾಗ ಏನಾಗ್ಬಿಡುತ್ತೆ, ನಾವೇ ಜನ ಅಲ್ವಾ, ಯಾರು ಹೋಗ್ತಾ ಇಲ್ಲ ಅಂತ ನಾವ್ ಯಾಕೆ ಹೋಗೋಣ ಗುರು ಅಂತ. ಈಗ ಬೇರೆ ಭಾಷೆಯವರಿಗೆ ಸಖತ್ ಕಲೆಕ್ಷನ್ ಆಯ್ತು, ಸಖತ್ ಕಲೆಕ್ಷನ್ ಆಯ್ತು ಅಂತ ಅಂದ ಅಂದೊಂದು ಏನಿದೆ ಏನಿದೆ ಅಂತ ಹೋಗಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಹಂಗಾಗಿ ಕನ್ನಡ ಸಿನಿಮಾಕ್ಕೆ ಜನ ಬರ್ತಾವ್ರೆ ಬರ್ತಾವ್ರೆ. ಒಳ್ಳೆ ಕಂಟೆಂಟ್ ಒಳ್ಳೆ ಸಿನಿಮಾ ಆದ್ರೆ ಅದು ಗೆಲ್ಲುತ್ತೆ. ಗೆಲ್ಲಿಲ್ಲ ಅಂದಾಗ ಹಂಗನ್ನೋದು, ಗೆದ್ದಾಗ ಕನ್ನಡಿಗರು ಬೈಯೋದಲ್ಲ. ಗೆಲ್ಲಿ ಸೋಲಿ ಅದು ಹಣೆ ಬರೋ ಚೆನ್ನಾಗಿದ್ರೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಗೆಲ್ತೀವಿ. ಇದನ್ನ ಟೆಲಿಕಾಸ್ಟ್ ಮಾಡಿ ಸರ್. ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳಂತ ಹೇಳ್ತೀನಿ. Thank you.
ಅದಕ್ಕೆ ಕಾರಣ ಆ, ಖಂಡಿತ ನಮ್ಮ ನಿರ್ದೇಶಕರು ಹಾಗೂ ನಿರೂಪಕರಾಗಿರ್ತಾರೆ. ಆ, ಅವ್ರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂತಂದರೆ, he is the he is the captain of the ship ಅಂತಲೇ ಹೇಳ್ಬೋದು. ತುಂಬ ಪರ್ಫೆಕ್ಷನ್. ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ, ನೀವು ಆಲ್ರೆಡಿ ಟ್ರೇಸರ್ ಟ್ರೀಸರ್ ಮತ್ತು ಟ್ರೇಲರ್ ಮತ್ತು ಸಾಂಗ್ ಲಿರಿಕಲ್ ವೀಡಿಯೋ ಸಹ ನೋಡಿದ್ದೀರಾ. ಸೊ ಹೇಗಿದೆ ಅಂತ ನೀವೇ ಹೇಳಬೇಕಾಗುತ್ತೆ, ನಮಗೆ ಗೊತ್ತಿರಲ್ಲ. ಆ್ಯಸ್ ಮನು ಸರ್ ಹೇಳ್ದಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಟ್ರೂಪು ಸಹ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ಒಳ್ಳೆ ಸಿನಿಮಾ ಅಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕದ ಜನರು ಆ, ಒಳ್ಳೆ ಪ್ರಯತ್ನನ ಯಾವತ್ತೂ ಬೇಡ ಅನ್ನಲ್ಲ, ಖಂಡಿತ ಕೈ ಹಿಡ್ದೇ ಹಿಡಿತಾರೆ. ಹಾಗಂತ ನಮ್ಮ ತಂಡವನ್ನು ಸಹ ಪ್ರೋತ್ಸಾಹಿಸ್ತಾರೆ. ನೀವು ಸಹ ಸಪೋರ್ಟ್ ಮಾಡಿ. Thank you.
ನಮ್ಮ ಪಾತ್ರದ ನನ್ನ ಪಾತ್ರ ಅಂತ ಬಂದರೆ ನನ್ನ ಪಾತ್ರದ ಹೆಸರು ವಾಸಂತಿ ಅಂತ. ಒಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್, ಒಳ್ಳೆ ಮುಗ್ಧತೆ, ಆ, ಆ, ತಂದೆ ಬಿಟ್ಟು ಪ್ರಪಂಚನೇ ಗೊತ್ತಿಲ್ಲ. ಅದಕ್ಕಿಂತ ಜಾಸ್ತಿ ಹೇಳಿದರೆ ನಾನು ಸ್ಟೋರಿ ಬಿಟ್ಕೊಟ್ಟಂಗೆ ಆಗುತ್ತೆ. ಸೊ ನೀವು ತೆರೆ ಮೇಲೆ ನೋಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ.
ಈ ಸಿನಿಮಾದಲ್ಲಿ ನಮ್ಮದು ಒಂದಿದೆ ಪಾತ್ರ ಮಾಡಿದ್ದೀವಿ. ಅವಕಾಶ ಕೊಟ್ಟು ನಿರ್ಮಾಪಕರು ನಿರ್ದೇಶಕರು ನಮ್ಮ ಕಲೆಯನ್ನು ಗುರುತಿಸಿ ಕಾಮಿಡಿ ಕಿಲಾಡಿಗಳು ಆದಮೇಲೆ ಸುಮಾರು ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನಿಮ್ಗಳಿಗೆ ಗೊತ್ತಿರೋಂಗೆ ಇವತ್ತು ರಿಲೀಸ್ ಆಗ್ತದೆ, ಈ ಥರ ಆಗ್ತಾ ಇರ್ತದೆ. ಇನ್ನೂ ಒಂದು ಗುರುತಿಸ್ಕೊಳ್ಳುವಂಥ ಪಾತ್ರ ಸಿನಿಮಾದಲ್ಲಿ ಇನ್ನೂ ಆಗಿಲ್ಲ, ಅದಕ್ಕೆ ಪ್ರಯತ್ನ ಪಡ್ತಾ ಇರುವಂಥ ಇದು ಕೂಡ ಒಂದು ಭಾಗ ನನಗೆ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಇಟ್ಟಿಗೆಗೂಡು, ಕಬ್ಬಿನ ಗದ್ದೆ, ಕಾಡುಗಳಲ್ಲಿ ಮಧ್ಯೆ ದೊಡ್ಡ ದೊಡ್ಡ ಕಲ್ಲುಗಳು, ನೇಚರ್ ಚೆನ್ನಾಗಿದೆ. ಒಳ್ಳೊಳ್ಳೆ ಲೊಕೇಶನಲ್ಲಿ ಶೂಟಿಂಗ್ ಮಾಡಿಸಿದ್ದಾರೆ ನಮಗೆ. ಪ್ರೊಡ್ಯೂಸರ್ ಕೂಡ ಅನ್ನದಾತರು, ಒಳ್ಳೊಳ್ಳೆ ಪೇಮೆಂಟ್, ನಮ್ಗೆ ಒಡೆದೋಗಿರೋ ನನ್ನ ವಾಚ್ ಮೇಲೆ ನನಗೆ ಒಳ್ಳೆ ಪೇಮೆಂಟ್ ಕೊಟ್ಟು ನಮಗೆಲ್ಲ ಹಾರೈಸಿದ್ದಾರೆ. ಒಂದು ಜೋಡಿನೂ ಕೊಟ್ಟಿದ್ದಾರೆ. ನಾನು ಹೆಂಗಿದ್ರು ಕೂಡ ಗುಂಡು ಗುಂಡುಗಿರೋ ಹುಡುಗಿನ ಕೊಟ್ಟು, ಆದ್ರೆ ಅಪ್ಪನಷ್ಟು ಗುಂಡು ಗುಂಡಾಗಿರೋ ನಮ್ಮ ಪ್ರೊಡ್ಯೂಸರೇ ಅವ್ರ ಅಪ್ಪನಾಗಿ ಶೂಟಿಂಗ್ ಹೋಗಿ ಮಾಡಿ ಎಲ್ಲ ಚೆನ್ನಾಗಿದೆ ಸಿನಿಮಾ. ಆ ಹಾಸ್ಯ ಅಂತ ಇದೆ, ಡಬಲ್ ಅಂದ್ರೆ ಹಳ್ಳಿ ಸೊಗಡಲ್ಲಿ ಮಾತಾಡೋದ್ರಿಂದ ಅದು ಹಾಸ್ಯವಾಗಿರುತ್ತೆ ಹೊರತಾಗಿ ಬೇರೆ ಕೇಳಿಸ್ಕೊಳ್ಬಾರ್ದಾದಂಥ ಪದಗಳು. ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕು ಅಂದ್ರೆ ನಾವು ಬೇರೆ ಬೇರೆ ಕಡೆ ನಮ್ ಕೈಲಿ ಸ್ಕ್ರಿಪ್ಟ್ ಕೊಟ್ಟು ಮಾಡಿಸಿರುವಂತ ಇದಕ್ಕಿಂತ ಏನು ಇಲ್ವೇ ಇಲ್ಲ. ಇಲ್ಲಿ ಸಿನಿಮಾ ತುಂಬಾ ಚೆನ್ನಾಗಿ ಹಳ್ಳಿ ಸೊಗಡಾಗಿದೆ, ಚೆನ್ನಾಗಿದೆ. ಆ ಪಾತ್ರ ತುಂಬಾ, ನನ್ನ ಪಾತ್ರನೂ ಚೆನ್ನಾಗಿದೆ, ಇಡೀ ಸಿನಿಮಾ ಕಥೆನೂ ತುಂಬಾ ಚೆನ್ನಾಗಿ. ನಾನ್ ನನ್ ನಾನ್ ಅನ್ಕೊಂಡಿದ್ದಕ್ಕಿಂತನೂ ತುಂಬಾ ಕಡಿಮೆನೆ, ಆ, ಅಂದ್ರೆ ಡಬಲ್ ಮೀನಿಂಗ್ ಅಂತ ಏನ್ ಮಾತಾಡ್ತಿದ್ರಲ್ಲ ಅಷ್ಟಿಲ್ವೇ ಇಲ್ಲ. ನಾವು ಮಾಡಿರೋದ್ರ ಮುಂದೆ ಇದು ಏನೂ ಅಲ್ಲ. ಇದು ತುಂಬಾ ಅಪ್ಪಟವಾಗಿರುವಂತ ಹಳ್ಳಿ ಹಾಸ್ಯ ಸೊಗಡು ಸುಂದರವಾದ ಸಿನಿಮಾ, ಚೆನ್ನಾಗಿದೆ. ಎಲ್ರೂ ನೋಡಿ ನಮ್ಮಂತ ಬಡ ಕಲಾವಿದನ್ನ ಹಾರೈಸ್ಬೇಕು ಅಂತ ನಾನು ಬೇಡ್ಕೊಡ್ತೀನಿ.
ರಿಯಲ್ ಹೆಸರೇನಪ್ಪ? ಎಲ್ಲ ಗಡ್ಡಪ್ಪ ಗಡ್ಡಪ್ಪ ಅಂತಿದ್ದಾರೆ.
ನನ್ನ ಹೆಸರು ಮುತ್ತುರಾಜ್ ಅಂತ, ಮಂಡ್ಯ ಕೆ ಆರ್ ಪೇಟೆ. ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ನಲ್ಲಿ ಆ, ನಾವು ನಮ್ಗೆ ಒಬ್ಬೊಬ್ಬ ಕಲಾವಿದರಿಗೂ ಒಂದೊಂದ್ ತರ ಟೈಟ್ಲು ಕೊಟ್ಟರು. ನಾನು ಮೊದಲನೇ ಪಾತ್ರ ಮಾಡಿದ್ದು ನಮ್ಮ ತಿಥಿ ಸಿನಿಮಾದ ಗಡ್ಡಪ್ಪ ಅವರ ಇಮಿಟೇಷನ್ ಮಾಡಿ ಮಾಡಿದ್ದೆ. ಅದಾದ್ಮೇಲೆ ರಜನಿಕಾಂತ್ ಕಬಾಲಿ ತರದೊಂದು ಮಾಡಿದ್ದೆ.
ಅದ್ ಮಾಡಪ್ಪ ಒಂದು ಆಟೋ ಸೂಪರ್ ಅಲ್ಲ ಮಾಡು. ಏ ಅದ್ ಮಾಡು, ಅಲ್ಲ ಮಾಡು, ಸೂಪರ್ ಅದು.
ಆಯ್ತು ಆಯ್ತು ಮಾಡ್ತೀನಿ
ಪಡೆಯಪ್ಪ
ಮಾ- ಮಾಡ್ತೀನಿ ಮಾಡ್ತೀನಿ. ಸೊ
ಸರ್, ಇದು ಪ್ರೆಸ್ ಮೀಟು, ಆಮೇಲೆ ಪ್ರತಿಭಾ ಪ್ರದರ್ಶನ ಇರುತ್ತೆ. ಈಗ ಪ್ರೆಸ್ ಮೀಟ್ ಮುಗಿಸ್ಬಿಡೋಣ.
ಖಂಡಿತ thank you ನಿಮ್ಮ ಅಭಿಮಾನಕ್ಕೆ.
ಆ ಓಕೆ.
ಪಡೆಯಪ್ಪ ಮಾಡು.
ಆಗ್ಲಿ ಆಗ್ಲಿ. ನಾನೇ ನಿಮ್ ಗಡ್ಡಪ್ಪ ಅಂತ ಗೊತ್ತಾಗ್ಬೇಕು ಅಂದ್ರೆ ಎತ್ತಿ ತೋರಿಸ್ಬೇಕು. ಏನ್ನ ಎಣ್ಣೆ ಬಾಟ್ಲ, ಇದೊಂದು ಡೈಲಾಗ್ ಇತ್ತು ಅದಕ್ಕ ಗಡ್ಡಪ್ಪನ ಪಾತ್ರದಲ್ಲಿ. Thank you ಎಲ್ರಿಗೂ. ಎಲ್ರು ನಿಮ್ ನಮ್ಮನ್ನ ಹರಿಸಿ, ನಾವು ದೊಡ್ಡ ದೊಡ್ಡ ಮಾತಾಡಕ್ಕಾಗಲ್ಲ, ಬರೀ ಆಕ್ಟ್ ಮಾಡ್ಬೋದು, ಒಂದೇನೋ ಒಂದು ಇದು ಮಾಡ್ಬೋದು ಅಷ್ಟೇ.